ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಳತ್ತೀನಿ. Welcome back to my channel. ಇವತ್ತು ನಾನು ಏನು ತೋರ್ಸಾತೀನಿ ಅಂದ್ರೆ challakayiuppinakayi ಅಂತೇಳಿ ನಮ್ಮ uttarkarnataka special ಕರಿಂಡಿ ಅಂತಂದು ಹಾಕ್ತೀವಿ. ಆ ಥರದ ಉಪ್ಪಿನಕಾಯಿ ರೀ. ಇದಕ್ಕೆ ಎಣ್ಣೆ ಗಿಣ್ಣೆ ಏನೂ ಬ್ಯಾಡ ನೋಡ್ರಿ, ಬರೀ ನೀರಾಗ ಮಾಡೋ ಉಪ್ಪಿನಕಾಯಿ ರೀ ಇದು. ನೀರು ಹಾಕಿ ಕಳಸ್ಬೇಕು. ಇದನ್ನು ಹೆಂಗೆ ಮಾಡೋದು ಅಂತಂದು ನೋಡೋಣ ಬರ್ರಿ. ಮೊದಲು ಈ ಚಳ್ಳಕಾಯಿನ ಇವನ್ನ ತುಂಬು ಬಿಡಿಸ್ಕೋಬೇಕ್ರಿ. ಇವು ಚಳ್ಳಕಾಯಿ ಅಂತಂದು ಏನಂತೀವಲ್ಲ ಅವು ಇವ ನೋಡ್ರಿ. ಇವನ್ನ ತುಂಬು ಹಿಂಗೆ ತಗೋಬೇಕ್ರಿ. ಇದ್ರಾಗ ಎರಡು ಮೆಥಡ್ ನಾನು ನಿಮ್ಗೆ ತೋರಿಸ್ತೀನಿ, ಈ ತುಂಬನ್ನ ಹೆಂಗೆ ತೆಗಿಬೇಕು, ನಾವು ಹೆಂಗೆ ತೆಗಿತೀವಿ ಅಂತಂದು. ಈಗ ನಾರ್ಮಲ್ ಆಗಿ ಎಲ್ಲ ತುಂಬ ಹೆಂಗೆ ತಕ್ಕೊಂತೀವಲ್ರಿ, ಈಗ ಮೆಣಸಿನ್ಕಾಯಿ ತುಂಬು ತೆಗ್ದಂಗೆ ಇದ್ರೂ ತುಂಬು ತೆಗೆದು ಇವನ್ನ ಜಜ್ಕೋಬೋದು ನೋಡ್ರಿ. ನಾನಿಲ್ಲೇ ತೋರ್ಸಾಕತ್ತೀನಲ್ಲ, ಈ ಥರ ತುಂಬ ತಕ್ಕೋಬೋದು. ಇದು ಒಂದೊಂದು ಸತಿ ಒಂದೊಂದು ಸಣ್ಣ ಇದ್ವು ಅಂದ್ರೆ ಅದ್ರಾಗಿನ ತುಂಬು ತೆಗ್ಯಾಕೆ ಬರಂಗಿಲ್ಲ ರೀ, ಅಲ್ಲೇ ಉಳ್ಕೊಂಬಿಡ್ತಾವು. ಅದಕ್ಕೆ ಇದನ್ನು ಇನ್ನೊಂದು ಥರ ಹೆಂಗೆ ತೆಗಿಬೇಕಂತಂದು ತೋರಿಸ್ತೀನಿ. ಈಗ ನೋಡ್ರಿ, ಇಲ್ಲೇ ತುಂಬ ಸೋಸ್ಕೊಳತ್ತೀನಲ್ಲ, ಹಿಂಗೆ ಸೋಸ್ಕೊಂಡು ಈಗ ಇವನ್ನ ಫಸ್ಟು ತೋರ್ಸಾಕತ್ತೀನಿ ನಿಮ್ಗೆ. ಅಷ್ಟೂ ಹಿಂಗೆ ತಕ್ಕೊಂಡು ಇವನ್ನ ಜಜ್ಕೋಬೇಕ್ರಿ. ಇವು ಒಂದಿಷ್ಟು ಹೋಳಾಗ್ಬೇಕ್ರಿ, ಅಂದ್ರೆ ಎರಡು ಹೋಳು ಆಗಂಗಿಲ್ಲ, ಒಂದು ಸ್ವಲ್ಪ ಸೀಳಿದಂಗೆ ಆದ್ರೆ ಸಾಕು. ಈಗ ನಾನು ತೋರಿಸ್ತೀನಿ ನೋಡ್ರಿ. ಜಜ್ಕೋಬೇಕ್ರಿ ಇವನ್ನ, ಕಲ್ಲು ತೊಗೊಂಡು ಜಜ್ಜಬೇಕು. ಒಂದು ಸ್ವಲ್ಪ ಹಿಂಗೆ ಬಾಯಿ ಓಪನ್ ಆದಂಗೆ ಆಗ್ಬೇಕ್ರಿ. ಹಿಂಗೆ ಸ್ವಲ್ಪ ತೋರಿಸ್ತೀನಿ ತಡ್ರಿ. ಇವನ್ನ ಜಜ್ಜಿ ಬಿಟ್ರೆ ಒಂದು ಕಡೆ ಹಿಂಗೆ ಓಪನ್ ಆದಂಗೆ ಆಗುತ್ತೆ. ಯಾಕಂತಂದ್ರೆ ನಾವು ಹಾಕಿದ ಹದ ಇದ್ರ ಒಳಗೆ ಹೋಗ್ಬೇಕಲ್ರಿ, ಹಾಗಾಗಿ ಇವನ್ನೊಂಚೂರು ಜಜ್ಕೋಬೇಕ್ರಿ. ಜಜ್ಕೊಂಡು ಹಿಂಗೆ ಒಂದು ಸ್ವಲ್ಪ ಹಿಂಗೆ ಓಪನ್ ಆದಂಗೆ ಆದ್ರೆ ಸಾಕು. ಒಂದು ಕಡೆ ಸೀಳ್ತತ್ರಿ ಅದು, ಹಿಂಗೆ ಸೀಳ್ದಂಗೆ ಆದ್ರೆ ಸಾಕು. ಇವನ್ನಷ್ಟು ರೆಡಿ ಮಾಡಿ ಇಟ್ಕೋಬೇಕ್ರಿ ಮೊದಲ. ಇವು ಲಗೂನ ಕಪ್ಪಾಗ್ಬಿಡ್ತಾವ್ರಿ ಇವು ಚಳ್ಳಕಾಯಿ, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇಟ್ಕೋಬೇಕು ನೋಡ್ರಿ. ಇದಕ್ಕೆ ಉಪ್ಪು ಹಾಕಿದ್ರೆ ಕಪ್ಪಾಗಂಗಿಲ್ಲ. ಇವನ್ನೀಗ ಜಜ್ಕೊಂಡು ತೊಗೊಂಡೆ ನೋಡ್ರಿ. ಅಷ್ಟೂ ಜಜ್ಜಿ ಈಗ ಬುಟ್ಟಿ ಒಳಗೆ ಹಾಕಾಕತ್ತೀನಿ. ಹೇಳಿದ್ನಲ್ರಿ ಕಪ್ಪಾಗ್ಬಿಡ್ತಾವಂತಂದು, ಆಲೆ ಕಪ್ಪಾಗಕತ್ತಾವು. ಈಗ ನೋಡ್ರಿ ತೋರ್ಸಾಕತ್ತೀನಿ, ಹಿಂಗೆ ಒಂದು ಕಡೆ ಸೀಳ್ದಂಗೆ ಆಕಾವ ನೋಡ್ರಿ. ಇಷ್ಟಾದ್ರೆ ಸಾಕ್ರಿ, ಯಾಕಂತಂದ್ರೆ ಹಾಕಿದ್ದ ಹದ ಅದ್ರ ಒಳಗೆ ಹೋಗ್ಬೇಕದು. ಹಾಗಾಗಿ ಅವ್ನು ಹಿಂಗೆ ಜಜ್ಕೊಳೋದು ನೋಡ್ರಿ. ಇದ್ರೊಳಗೆ ಒಂದು ಬೀಜ ಇರ್ತೈತ್ರಿ, ಆ ಬೀಜ ಏನು ತೆಗಿಯಂಗಿಲ್ಲ. ಇಷ್ಟ ಜಜ್ಜಿ ಇವನ್ನ ರೆಡಿ ಮಾಡಿ ಇಟ್ಕೊಳೋದು ನೋಡ್ರಿ. ಇನ್ನು ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಳತ್ತೀನಿ ಈಗ. ಇವನ್ನಷ್ಟು ಹದ ಹಾಕೋದೇನ ಲೇಟ್ ಆಗಂಗಿಲ್ಲ ರೀ ಇದಕ್ಕೆ. ಇವನ್ನ ತುಂಬ ಬಿಡಿಸ್ಕೊಂಡು ಇವು ಜಜ್ಜಿ ಇಟ್ಕೊಳೋದ ಲೇಟ್ ಆಗ್ಬಿಡ್ತೈತೆ ನೋಡ್ರಿ. ಈಗ ಇನ್ನೊಂದು ಮೆಥಡ್ ತೋರ್ಸಾಕತ್ತೀನಿ ನೋಡ್ರಿ. ಇವನ್ನ ತುಂಬ ತೆಗಿಲಾರ್ದನ ಹಿಂಗೆ ಡೈರೆಕ್ಟ್ ಫಸ್ಟ ಜಜ್ಜಿ ಬಿಡೋದ್ರಿ. ಹಿಂಗೆ ಜಜ್ಜಿ ಬಿಟ್ವಿ ಅಂದ್ರೆ ತುಂಬು ತಾನ ಈಸಿಯಾಗಿ ಬಿಚ್ಕೊಂಡ್ ಬಂದ್ಬಿಡ್ತೈತೆ ನೋಡ್ರಿ. ಇದ ಈಸಿ ಮೆಥಡ್ ಅನಿಸ್ತೈತಿ, ಇದ ಲಘು ಲಘು ಆಕತ್ರಿ ತುಂಬು ಮೊದ್ಲ ಸೋಸೋಕ್ಕಿಂತ. ಇವನ್ನ ಹಿಂಗೆ ಜಜ್ಜಿದ ಮೇಲೆ ತುಂಬು ಸೋಸ್ಕೋಬೇಕು ನೋಡ್ರಿ. ಈಗ ನೋಡ್ರಿ ಲಘು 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 ಬಿಚ್ಚಿ ಬಿಡ್ತಾವೆ ತುಂಬು. ಹಿಂಗೆ ಫಸ್ಟಿಗೆನೆ ಜಜ್ಜಿ ಇವನ್ನ ತುಂಬ ಸೋಸ್ಕೊಂಡ್ರೆ ಲಘು ಆಗ್ತೈತಿ. ಈಗ ನೋಡ್ರಿ ನಾನು ಇಲ್ಲಿ ಒಂದು ಎರಡು ಸ್ಪೂನಷ್ಟು ಸಾಸ್ವಿನ ತೊಗೊಂಡೇನಿ. ಈಗ ಅವನ್ನ ಬೆಚ್ಚಗೆ ಮಾಡ್ಕೊಂಡೇನ್ರಿ. ಪೂರ್ತಿ ಹುರಿಬೇಕಂತಂದೇನಿಲ್ಲ, ಸ್ವಲ್ಪ ಬೆಚ್ಚಗಾದ್ರೆ ಸಾಕ್ರಿ. ಇವನ್ನ ಮಿಕ್ಸಿ ಮಾಡ್ಕೋಬೇಕು. ಹಾಗಾಗಿ ನಾನಿಲ್ಲೇ ಒಂದು ಎರಡು ಸ್ಪೂನ್, ಈಗೇನು ಸ್ಪೂನ್ಲೆ ಹುರಿಯಾಕತ್ತೀನಲ್ಲ ಅದರಲ್ಲೇ ಒಂದು ಎರಡು ಸ್ಪೂನ್ ಆಗುವಷ್ಟು ನಾನಿಲ್ಲೇ ಸಾಸ್ವಿನ ತೊಗೊಂಡೇನಿ, ಅವನ್ನೀಗ ಹಂಚಿನ್ಯಾಗ ಹಾಕಿ ಹುರ್ಕೊಂಡೆ ನೋಡ್ರಿ. ಒಂದು ಸ್ವಲ್ಪ ಬೆಚ್ಚಗಾದ್ರೆ ಸಾಕು. ಈಗ ಇವನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಳತ್ತೀನಿ. ಇವು ಅಗಸಿ ನೋಡ್ರಿ, ಒಂದು ಮೂರು ಸ್ಪೂನ್ ಅಗಸಿ ತೊಗೊಂಡೀನಿ ನಾನು. ಇವನ್ನು ಈಗ ಚಂದಾಗ ಹುರ್ಕೋಬೇಕ್ರಿ. ಮೊದಲು ಇವನ್ನ ಸ್ವಲ್ಪ ಚಂದಾಗಿ ಹುರ್ಕೊಂಡು ಇವನ್ನು ಈಗ ನಾವು ಮಿಕ್ಸಿ ಮಾಡೋಕೆ ಹಾಕ್ಕೊಳೋಣಂತ. ಈಗ ನೋಡ್ರಿ ಚಟಪಟ ಅಂದ ಕೂಡಲೇ ಇವನ್ನು ತೊಗೊಂಬಿಡ್ಬೇಕು. ಈಗ ನೋಡ್ರಿ ನಾನಿಷ್ಟು ಇವನ್ನ ಹಂಚಿನಾಗಿನೂ ತಕ್ಕೊಳಕತ್ತೀನಿ. ಅಷ್ಟು ಇವನ್ನ ಅಗಸಿ ಏನು ಹುರ್ಕೊಂಡೇನಲ್ರಿ ಅವನಷ್ಟು ತಕ್ಕೊಂಡು ಈಗ ನಾವು ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನ ಹಾಕ್ಕೊಳತ್ತೀವಿ ನೋಡ್ರಿ. ಈ ಒಂದು ಸ್ಪೂನ್ ಮೆಂತ್ಯ ಕಾಳಾದ್ರೆ ಸಾಕು. ಇವನು ಈಗ ಸ್ವಲ್ಪ ಹುರ್ಕೊಂಡು ಕೆಂಪಾದ್ಮೇಲೆ ಇವನು ಈಗ ಮಿಕ್ಸಿ ಜಾರ್ಗೆ ತಕ್ಕೊಳತ್ತೀನಿ ನೋಡ್ರಿ. ಇವನ್ನಷ್ಟು ಚೆಂದಾಗಿ ಹುರ್ಕೊಂಡು ಒಂದು ಸ್ವಲ್ಪ ಆರಾಕ್ ಬಿಡ್ಬೇಕ್ರಿ. ಇವನ್ನ ಆರಿಂದ ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ನಾನೀಗ ಮಿಕ್ಸಿ ಮಾಡಿಕೊಂಡು ಪೌಡ್ರನ್ನ ತೋರಿಸ್ತೀನಿ ನೋಡ್ರಿ. ಈ ಥರ ಪೌಡ್ರ್ ಆದ್ರೆ ಸಾಕ್ರಿ. ಈ ಪೌಡ್ರನ್ನ ಈ ಉಪ್ಪಿನಕಾಯಿಗೆ ಏನು ಕರಿಂಡಿ ಅಂತೀವಲ್ಲ ಇದಕ್ಕೆ ಹಾಕ್ಕೊಳೋದ್ರಿ ಇದನ್ನು. ಈಗ ನೋಡ್ರಿ ಪೌಡ್ರ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿನ ನಾನಿಲ್ಲಿ ಹುರ್ಕೊಳತ್ತೀನಿ ನೋಡ್ರಿ. ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಹಾಕಿ ಹುರ್ಕೊಳೋದು ಬ್ಯಾಡ್ರಿ, ಹಂಗೆ ಡ್ರೈನ ಹುರ್ಕೊಳೋಣ ಇವನ್ನ. ಒಂದು ಸ್ವಲ್ಪ ಬೆಚ್ಚಗಾಗಿಂದ ಅವನ್ನೂ ಈಗ ತಕ್ಕೊಳತ್ತೀನಿ ನೋಡ್ರಿ. ಇವೆರಡು ಮೆಣಸಿನ್ಕಾಯಿ ನೋಡ್ರಿ ಎಷ್ಟು ಕಾಡಾಕತ್ತಾವ, ಹೊಳ್ಳಿ ಹೊಳ್ಳಿ ಹೋಗಿ ಹಂಚಿನಾಗ ಬೀಳಾಕತ್ತಾವು. ಈಗ ನೋಡ್ರಿ ನಾನು ಒಂದು ಒಂದು ಇಂಚ್ ಆಗುವಷ್ಟು ಅಲ್ಲಾನ ತೊಗೊಂಡೀನಿ. ಈ ಮೆಣಸಿನ್ಕಾಯಿ ಒಂದು ಇಂಚ್ ಆಗುವಷ್ಟು ಅಲ್ಲ ಮತ್ತು ಒಂದು ಎರಡು ಗಡ್ಡಿ ಬೆಳ್ಳುಳ್ಳಿ ಇವನ್ನ ಈಗ ಮಿಕ್ಸಿ ಮಾಡ್ಕೊಳೋಣಂತ್ರಿ. ಆ ಬೆಳ್ಳುಳ್ಳಿ ಮತ್ತು ಅಲ್ಲ ಏನು ಹುರ್ಕೊಳೋದು ಬ್ಯಾಡ್ರಿ. ಮೆಣಸಿನ್ಕಾಯಿ ಅಷ್ಟೇ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಇದನ್ನು ಔಡ ಬೌಡ ರುಬ್ಬೇಕ್ರಿ. ಔಡ ಬೌಡ ಅಂದ್ರೆ ತರಿ ತರಿಯಾಗಿ ಅಂತೀವಲ್ರಿ, ಹಂಗೆ ರುಬ್ಕೋಬೇಕು. ಈಗ ನೋಡ್ರಿ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ಉಪ್ಪು ಹಾಕೀನಿ. ಮೊದಲು ಒಂದು ಸ್ವಲ್ಪ ಹಾಕಿರ್ತೀವಿ. ಈಗ ಪೌಡ್ರ್ ಏನು ಮಾಡಿ ಇಟ್ಕೊಂಡಿದ್ನಲ್ರಿ, ಆ ಪೌಡ್ರನ್ನ ಇದಕ್ಕೆ ಹಾಕ್ಕೊಳಕತ್ತೀನಿ. ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿನ ಹಾಕಾಕತ್ತೀನಿ ನೋಡ್ರಿ ನಾನು. ಆಮೇಲೆ ಈಗೇನು ನಾವು ರುಬ್ಬಿ ಇಟ್ಕೊಂಡಿದ್ದೀವಿ ನೋಡ್ರಿ, ಅದನ್ನು ಇದಕ್ಕೆ ಹಾಕ್ಕೊಳೋಣಂತ. ಅಂದ್ರೆ ಮೆಣಸಿನ್ಕಾಯಿ ಅಲ್ಲ ಬೆಳ್ಳುಳ್ಳಿ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನ ಈಗ ಇದಕ್ಕೆ ಹಾಕ್ಕೊಂಡು ಇದಕ್ಕೆ ಈ ಜಾರ್ನಾಗ ಏನು ಉಳ್ದಿರ್ತೈತೆ ನೋಡ್ರಿ, ಇದ್ರೊಳಗೆ ಫುಲ್ ನೀರು ಹಾಕ್ಕೊಂಡು ಕೈ ಆಡ್ಸ್ಕೋಬೇಕ್ರಿ. ಇದನ್ನು ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೋಬೇಕು ಮೊದಲ. ಈಗ ನೋಡ್ರಿ ನಾನು ನೀರು ಹಾಕ್ಕೊಳಕತ್ತೀನಿ. ಇದು ಇಷ್ಟ ಅಲ್ಲ, ನಾನು ಇನ್ನೂ ಜಾಸ್ತಿ ನೀರು ಹಾಕ್ಕೊಂಡೇನಿ ರೀ. ಅದನ್ನು ಎಲ್ಲ ಕೈ ಆಡಿಸ್ಕೊಂಡು ಚಂದಾಗ ಮಿಕ್ಸ್ ಮಾಡ್ಬೇಕ್ರಿ ಮೊದಲ. ಈಗ ನೀರು ಹಾಕ್ಕೊಳೋಣಂತ. ಈ ಉಪ್ಪಿನಕಾಯಿ ಅಥವಾ ಕರಿಂಡಿ ಏನು ಅಂತೀವಲ್ರಿ, ಇದಕ್ಕೆ ಎಣ್ಣೆ ಕಾಸು ಹಾಕೋದು ಅಂಥವು ಏನಿಲ್ಲ ನೋಡ್ರಿ. ಈಗ ನಾವು ನಾರ್ಮಲ್ ಉಪ್ಪಿನಕಾಯಿಗಾದ್ರೆ ಎಲ್ಲ ಹದ ಹಾಕಿ ಎಣ್ಣೆ ಕಾಸಿ ಹಾಕ್ತೀವಲ್ರಿ, ಹಂಗೆ ಇದಕ್ಕೆ ಏನಿಲ್ಲ. ಆದ್ರೆ ಇದು ಕಳಿಬೇಕ್ರಿ, ಇದಕ್ಕೆ ಇನ್ನೂ ಜಾಸ್ತಿ ನೀರು ಹಾಕೋಬೇಕು. ಈಗ ನೋಡ್ರಿ ಚಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಮೊದಲ ಮಿಕ್ಸ್ ಮಾಡಿಕೊಂಡು ಇದನ್ನ ಅಷ್ಟು ಹದನ ಕುಡಿಸ್ಕೊಂಡ್ರಿ. ಈ ಹದ ಏನೈತಲ್ಲ ಇದು ಆ ಉಪ್ಪಿನಕಾಯಿ ಏನು ಚಳ್ಳಕಾಯಿ ಇದಾವಲ್ರಿ ಅದ್ರ ಒಳಗೆ ಹೋಗ್ಬೇಕು. ಹಾಗಾಗಿ ಇದನ್ನು ಜಜ್ಕೊಳೋದು ನೋಡ್ರಿ. ಜಜ್ಕೊಂಡ್ರೆ ಇದ್ರ ಒಳಗೆಲ್ಲ ಹೋಗ್ತತಲ್ಲ ಅದು, ಹಾಗಾಗಿ ನಾವು ಇಲ್ಲೇ ಜಜ್ಕೊಂಡಿರ್ತೀವಿ. ಈಗ ಇದು ಚಂದಾಗ ಮಿಕ್ಸ್ ಮಾಡ್ಕೊಳೋಣಂತ್ರಿ. ಒಂದೇ ದಿನಕ್ಕೆ ಏನು ಆಗಂಗಿಲ್ಲ ಇದು.
ಮಿಕ್ಸ್ ಮಾಡಿ ಇಡೋಣ್ರಿ. ಈಗ ಫಸ್ಟು ಇದಕ್ಕೆ ಇನ್ನೂ ಸ್ವಲ್ಪ ಹದ ಹಾಕೋಣಂತ. ನಾವೀಗ ಮೆಣಸಿನ್ಕಾಯಿ ಏನು ಹಾಕ್ಕೊಂಡಿದ್ವಲ್ರಿ, ನಿಮಗೆ ಖಾರ ಅಷ್ಟ ಸಾಕಪ್ಪ ಅಂದ್ಕೊಂಡ್ರೆ ನೀವು ಅಷ್ಟಕ್ಕೆ ಬಿಡ್ಬೋದು. ನಾನಿಲ್ಲಿ ಅರ್ಶಿನ ಪುಡಿ ಸ್ವಲ್ಪ ಕಡಿಮೆ ಅನಿಸ್ ನೋಡ್ರಿ, ಇನ್ನೂ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೀನಿ. ಒಂದು ಎರಡು ಸ್ಪೂನ್ ಆಗುವಷ್ಟು ಖಾರ ಪುಡಿ ಹಾಕ್ಕೊಂಡೀನಿ. ಮೊದಲ ಮೆಣಸಿನ್ಕಾಯಿ ಏನು ಹಾಕ್ಕೊಂಡಿದ್ವಲ್ರಿ, ಅದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು ಖಾರ ಪುಡಿ ಹಾಕ್ಕೊಂಡೀನಿ. ಈಗ ನೋಡ್ರಿ ಮಸ್ತ್ ನಂಗೆ ಮಿಕ್ಸ್ ಮಾಡೋಣಂತ ಭಾರಿ ರುಚಿಯಾಗಿರ್ತೈತಿ. ಇದನ್ನು ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಯಾವುದಕ್ಕೆ ಬೇಕಾದರೂ ಹಚ್ಕೊಂಡು ತಿನ್ಬೋದು ನೋಡ್ರಿ, ಭಾರಿ ರುಚಿಯಾಗಿರುತ್ತೆ. ಬ್ಯಾಸ್ಗೆ ಬಂತಂದ್ರೆ ಇಂಥವೆಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಮಳೆಗಾಲ ಚಳಿಗಾಲದಾಗ ಭಾರಿ ಹೆಲ್ಪ್ ಆಕ್ಕವು ನೋಡ್ರಿ, ಭಾರಿ ರುಚಿನೂ ಇರ್ತೈತಿ. ಈಗ ಬಿಸಿಲಿದ್ದಾಗ ಮಾಡ್ಕೋಬೇಕ್ರಿ ಇದನ್ನು, ಯಾಕಂತಂದ್ರೆ ಬಿಸಿಲಾಗ ಇದನ್ನು ಕಳಿಸ್ಬೇಕ್ರಿ, ಇದನ್ನು ಹೊರಗೆ ಹೋಗಿ ಹೋಗಿ ಬಿಸಿಲಾಗಿಟ್ಟು ಬರ್ಬೇಕ್ರಿ. ಈಗ ನೋಡ್ರಿ ನಾನು ಮಸ್ತ್ ನಂಗೆಲ್ಲ ಮಿಕ್ಸ್ ಮಾಡೀನಿ. ಇದನ್ನು ಒಂದು ಡಬ್ಬಿಗೆ ಹಾಕಿ ಅದಕ್ಕೆ ಬಾಯಿಗೆ ಒಂದು, ಬಾಯಿಗೆ ಅಂದ್ರೆ ಡಬ್ಬಿಗೆ ಒಂದು ಮುಚ್ಚಳನ ಮುಚ್ಚೋಕ್ಕಿಂತ ಒಂದು ಅರ್ಬಿ ಕಟ್ಟಬೇಕ್ರಿ. ತೆಳ್ಳಂದ ಒಂದು ಅರ್ಬಿ ಕಟ್ಟಿ ಇದನ್ನು ಬಿಸಿಲಾಗ ಹೋಗಿ ಇಟ್ಟು ಬರ್ಬೇಕ್ರಿ. ದಿನಾನೂ ಇದನ್ನು ಕಳಿಯೋ ಮಟನೂ ಬಿಸಿಲಾಗ ಹೋಗಿ ಇಟ್ಟು ಬರ್ಬೇಕ್ರಿ. ಒಂದು ಎಂಟು ಹತ್ತು ದಿನ ಅಥವಾ ಒಂದು ವಾರ ಇಟ್ರೆ ನಡೀತೈತೆ ನೋಡ್ರಿ. ಇದನ್ನು ಬಿಸಿಲಾಗ ಇಟ್ಟಿದ್ದನ್ನು ನಾನು ತೋರಿಸ್ತೀನಂತ. ಈಗ ನೋಡ್ರಿ ಮಸ್ತ್ ನಂಗೆಲ್ಲ ಮಿಕ್ಸ್ ಮಾಡೀನಿ. ಇದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಈಗ ಒಂದು ಡಬ್ಬ್ಯಾಗ ಹಾಕಿ ಇದನ್ನು ಕಳಸಾಕ ಇಡ್ಬೇಕು ನೋಡ್ರಿ. ಈಗ ನೋಡ್ರಿ ಉಪ್ಪಿನಕಾಯಿ ಮಸ್ತ್ ನಂಗೆ ರೆಡಿ ಆಗೈತಿ. ನೋಡಿದ್ರೆ ಬಾಯಾಗ ನೀರು ಬರಂಗಾಗೈತಿ ನೋಡ್ರಿ, ಭಾರಿ ಮಸ್ತಾಗಿತ್ತು ರುಚಿ ಅಂತೂ. ನೀವು ಯಾರ್ಯಾರೆಲ್ಲ ಈ ಉಪ್ಪಿನಕಾಯಿ ಮಾಡ್ತೀರಿ, ಯಾರ್ಯಾರೆಲ್ಲ ಮಾಡಿರಿ, ಯಾರ್ಯಾರೆಲ್ಲ ತಿಂದಿರಿ ನನಗೆ ಕಮೆಂಟ್ ಮಾಡಿರಿ. ನೀವು ಹೆಂಗೆ ಹೆಂಗೆ ಮಾಡ್ತೀರ ಅನ್ನೋದನ್ನು ಕಮೆಂಟ್ ಮಾಡಿರಿ. ಇದನ್ನು ಹೋಗಿ ಹಿಂಗೆ ಬಿಸಿಲಾಗಿಟ್ಟು ಬರ್ಬೇಕು ನೋಡ್ರಿ. ದಿನಾನು ಒಂದು ವಾರ ಇಟ್ರೆ ಸಾಕಾಗತ್ತೆ, ಕಳಿಬೇಕ್ರಿ, ಭಾರಿ ರುಚಿ ಆಗತ್ತೆ. ನನ್ನ ವಿಡಿಯೋ ಯಾರ್ಯಾರೆಲ್ಲ ಹಂಗೆ ನೋಡಾತ್ತೀರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಯಾರ್ಯಾರು ನೋಡಾಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದಾಗ ಮತ್ತೆ ಭೇಟಿಯಾಗೋಣ.